ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ಧಾರಾವಾಹಿ ಅತಿಮಧುರ ಅನುರಾಗ ಇಲ್ಲಿಯವರೆಗೆ ನಿನ್ನ ಹೆತ್ತವರಿಗೆ ನನ್ನ ಆಕಾರ ಅಂದ ಚೆಂದ ನೋಡುವ ಕಾತರ ಇದ್ದರೆ ನಿನ್ನ ಮೊಬೈಲ್ನಲ್ಲಿದ್ದ ನನ್ನ ಫೋಟೋವನ್ನು ತೋರಿಸಬಹುದಾಗಿತ್ತಲ್ಲವೇ? ಸ್ನೇಹಿತರೆ, ಇಂದಿನ ಸಂಚಿಕೆ ಮುಂದುವರಿಯುತ್ತದೆ. ನಾನು ತೋರಿಸದೇ ಇರುತ್ತೇನೆಯೇ? ಫೋಟೋ ನೋಡಿ ತುಂಬ ಮೆಚ್ಚಿಕೊಂಡಿದ್ದಾರೆ ಅಪ್ಪ ಅಮ್ಮ ಇಬ್ಬರು. ಆದರೂ ಕಣ್ಣಾರೆ ನೋಡುವುದೇ ಬೇರೆ ಅಲ್ಲವೇ? ಹಾಗೆ ಅವರು ನಿನ್ನ ಜೊತೆಗೆ ಮಾತನ್ನು ಆಡಬಹುದು. ಒಬ್ಬ ಅದ್ವಿತೀಯ ಪ್ರತಿಭಾವಂತ ಹುಡುಗನ ಪರಿಚಯವೂ ಅವರಿಗಾಗುತ್ತದೆ. ಅವರ ಮನಸ್ಸಿನಲ್ಲಿ ಎರಡೇ ಸಂಶಯಗಳು. ಒಂದು, ನೀನು ಹಳ್ಳಿಯ ವಾತಾವರಣದಿಂದ ಬಂದವನು ಮತ್ತು ನಿನ್ನ ಅಮ್ಮ ಸಂಪ್ರದಾಯಸ್ಥಳು ಎಂದು. ಈ ವಿಷಯ ಬಿಟ್ಟರೆ ಅವರಿಗೆ ನೀನು ಹಿಡಿಸಿರುವೆ. ಮಧು ಡಾರ್ಲಿಂಗ್, ನಾನಂತೂ ಇರುವ ವಿಷಯ ತಿಳಿಸಿದ್ದೇನೆ. ಯಾವುದನ್ನೂ ಮುಚ್ಚಿಟ್ಟಿಲ್ಲ. ಪ್ರತಿಯೊಂದು ಸ್ಫಟಿಕದಂತೆ ಪಾರದರ್ಶಕವಾಗಿರಬೇಕು ಎಂದು ಇಚ್ಛಿಸುತ್ತೇನೆ. ಓಕೆ ಅನು, ಅದೇನಂತಹ ದೊಡ್ಡ ವಿಷಯವಲ್ಲ, don't worry ಎಂದು ಧೈರ್ಯ ಹೇಳಿದ್ದಳು ಮಧುರ ಅನುರಾಗನಿಗೆ. ಇಬ್ಬರೂ ದಿನಾಲೂ ಕಾಲೇಜಿನಲ್ಲಿ ಭೇಟಿಯಾಗಿ ಮಾತಾಡುವುದಲ್ಲದೆ ಫೋನಿನಲ್ಲಿಯೂ ಸಾಕಷ್ಟು ಸಮಯ ಕಳೆಯುತ್ತಿದ್ದರಾದರೂ ರವಿವಾರ ಬಂದಾಗ ರವಿವಾರ ಯಾವಾಗ ಬರುವುದೋ ಎಂದು ತವಕಿಸುತ್ತಿದ್ದರು. ಅಂತೂ ಆ ರವಿವಾರ ಬಂದೇ ಬಿಟ್ಟಿತು. ಶನಿವಾರ ರಾತ್ರಿ ಅನುರಾಗನ ಮನಸ್ಸು ಯೋಚನೆಯಲ್ಲಿ ಮುಳುಗಿತ್ತು. ನಾಳೆ ಮಧುರಾಳ ಮನೆಯಲ್ಲಿ ಅವಳ ಅಪ್ಪ ಅಮ್ಮ ಏನನ್ನು ಕೇಳಬಹುದು? ನನ್ನ ರೂಪ ಅವರಿಗೆ ಇಷ್ಟವಾಗಿದೆ ಎಂದು ಮಧು ಆಗಲೇ ಹೇಳಿದ್ದಾಳೆ. ಯಾವ ಡ್ರೆಸ್ ಧರಿಸಿಕೊಂಡು ಹೋಗಲಿ? ನಾಳೆ ನಾನು ಅವರ ಮನ ಗೆಲ್ಲಬಹುದೇ? ಹೀಗೆ ನಾನಾ ರೀತಿಯ ಯೋಚನೆಗಳು ಅನುರಾಗನ ಮನದಲ್ಲಿ ಸುಳಿದು ಹೋಗಿದ್ದವು.
ಅಪ್ಪ ಅಮ್ಮಂದಿರನ್ನು ಮನದಲ್ಲಿ ನೆನೆಯುತ್ತಾ ಅನುರಾಗ್ ಮಧುರಾಳ ಮನೆಗೆ ಹೋಗಿದ್ದ. ಸರಿಯಾದ ವೇಳೆಗೆ ಅತ್ತ ಮಧುರಾಳ ಹೃದಯ ಅನುರಾಗನ ಆಗಮನಕ್ಕಾಗಿ ಮಧುರವಾಗಿ ಮಿಡಿಯತೊಡಗಿತ್ತು. ಅಂತೂ ಅನುರಾಗ್ ತಾನು ಹೇಳಿದ್ದ ಸಮಯಕ್ಕೆ ಸರಿಯಾಗಿ ಬಂದಿದ್ದಕ್ಕೆ ಅವಳ ಮನಸ್ಸಿಗೆ ನಿರಾಳವಾಗಿತ್ತು. ಅನುರಾಗ್ ಮನೆಯಲ್ಲಿ ಎಂಟ್ರಿ ಹೊಡೆಯುತ್ತಲೇ ಮಧುರಾ ಉತ್ಸಾಹದ ಬುಗ್ಗೆಯಾಗಿ ಬಿಟ್ಟಳು. ಜಿಂಕೆ ಮರಿಯಂತೆ ಓಡಾಡತೊಡಗಿದಳು. ಅನುರಾಗ್ ನೀಲಿ ಜೀನ್ಸ್ ಪ್ಯಾಂಟು, ಮೇಲೊಂದು ಬಿಳಿ ಟೀ ಶರ್ಟ್ ಧರಿಸಿ ಜಮ್ ಅಂತ ಹೋಗಿದ್ದ. ಅನುರಾಗ್ ತುಂಬ ಸ್ಮಾರ್ಟ್ ಆಗಿ ಕಂಡಿದ್ದ ಮಧುರಾಳಿಗೆ. ಅವನ ಡ್ರೆಸ್ ಮಧುರಾಳಿಗೆ ತುಂಬ ಹಿಡಿಸಿತ್ತು. ಮಧುರಾ ಅನುರಾಗನನ್ನು ತಂದೆ ತಾಯಿ ಇಬ್ಬರಿಗೂ ಪರಿಚಯಿಸಿದ್ದಳು. ನಮಸ್ತೆ ಸಾರ್, ನಮಸ್ತೆ ಆಂಟಿ ಎಂದು ಇಬ್ಬರಿಗೂ ನಮಸ್ಕರಿಸಿದ್ದ. ಅನುರಾಗ್ ತುಂಬ ವಿನಯದಿಂದ ಅವನ ವರ್ತನೆಗೆ ಬೋಲ್ಡ್ ಆಗಿದ್ದರು. ಮೋಹನ್ ಮೋಹನ್ರಾಜ್ ತುಂಬ ಇಷ್ಟವಾಗಿತ್ತು ಅನುರಾಗನ ನಡತೆ. ವಿದ್ಯೆ ವಿನಯಗಳ ಸಾಕಾರ ಮೂರ್ತಿ ಈ ಅನುರಾಗ್ ಎಂದು ಅಂದುಕೊಂಡರು ಅವರು ತಮ್ಮೊಳಗೆ. ಅವನ ನಡತೆ ಕೌಸಲ್ಯಾಳ ಹೃದಯವನ್ನು ಸೆಳೆದಿತ್ತು. ಅನುರಾಗನ ಆಕರ್ಷಕ ಸುಂದರ ರೂಪ, ಸದೃಢ ಮೈಕಟ್ಟು ಮಧುರಾಳ ತಂದೆ ತಾಯಿ ಇಬ್ಬರ ಮನಸ್ಸನ್ನೂ ಸೆಳೆದಿದ್ದವು. ಇವೆಲ್ಲವುಗಳನ್ನು ಮೇಳೈಸಿಕೊಂಡಿರುವ ಅನುರಾಗನನ್ನು ನಮ್ಮ ಮಗಳು ಮೆಚ್ಚಿಕೊಂಡು ಇವನಿಗೆ ಮನ ಸೋತಿರುವುದರಲ್ಲಿ ಅತಿಶಯೋಕ್ತಿಯೇನಿಲ್ಲ ಎಂದು ಕೊಂಡರು ದಂಪತಿಗಳಿಬ್ಬರೂ ಮನದಲ್ಲೇ. ಎಲ್ಲರೂ ತಿಂಡಿಗೆ ಕುಳಿತಿದ್ದರು. ತಿಂಡಿ ತಿನ್ನುತ್ತಾ ಮೋಹನ್ರಾಜ್ ಮತ್ತು ಕೌಸಲ್ಯ ಹಾಗೇ ಮಾತಾಡುತ್ತಾ ಮಾತಾಡುತ್ತಾ ಅನುರಾಗನ ಪೂರ್ವಾಪರ ಎಲ್ಲವನ್ನ ಕೇಳಿ ತಿಳಿದುಕೊಂಡರು. ಅನುರಾಗ್ ಯಾವುದಕ್ಕೂ ಸಂಕೋಚ ಪಡದೆ ಮತ್ತೊಮ್ಮೆ ತನ್ನ ಸಂಪೂರ್ಣ ಹಿಸ್ಟರಿಯನ್ನು ತಿಳಿಸಿದ. ಅಲ್ಲಪ್ಪ ಅನುರಾಗ್, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದರೂ ನೀನು ಎಲ್ಲ ತರಗತಿಗಳಲ್ಲಿ ಅದೇಗೆ ರ್ಯಾಂಕುಗಳನ್ನು ಗಳಿಸಿದೆ ಎಂದು ಕುತೂಹಲಕ್ಕೆ ಕೌಸಲ್ಯ ಕೇಳಿದಳು.
ಆಂಟಿ, ಅದಕ್ಕೆಲ್ಲ ನಿಮ್ಮಂತಹ ಹಿರಿಯರ ಆಶೀರ್ವಾದವೇ ಕಾರಣ. ಏಕೆಂದರೆ ನನ್ನಂತೆ ಎಲ್ಲ ಮಕ್ಕಳೂ ಪ್ರಯತ್ನ ಪಡುತ್ತಾರೆ. ಆದರೆ ನಿಮ್ಮಂಥ ಹಿರಿಯರ ಆಶೀರ್ವಾದವಿದ್ದರೆ ಮಾತ್ರ ನಮ್ಮ ಪ್ರಯತ್ನಕ್ಕೆ ಫಲ ಸಿಗುತ್ತದೆ. ನನ್ನ ತಂದೆ ತಾಯಿ, ನನ್ನ ಈಗಿನ ತಾಯಿಯ ಅವರ ಆಶೀರ್ವಾದ ನನಗಿದೆ. ನನ್ನಲ್ಲಿನ ಪ್ರತಿಭೆ ಅರಳುವುದಕ್ಕೆ, ಹೊರ ಬಂದು ಬೆಳಗುವುದಕ್ಕೆ ಅವರೇ ಕಾರಣ ಎಂದು ನನ್ನ ಅನುಭವಕ್ಕೆ ಬಂದ ಮಾತು ಅನುರಾಗ್ ತುಂಬ ವಿನೀತನಾಗಿ ಹೇಳಿದಾಗ ಕೌಸಲ್ಯ ಅವನ ವಿಚಾರಧಾರೆಗೆ ಮನಸೋತಿದ್ದರು. ಅನುರಾಗ್, ಎಂ ಟೆಕ್ ನಂತರ ನಿಮ್ಮ ಮುಂದಿನ ಯೋಜನೆ ಏನು? ಮೋಹನ್ರಾಜ್ ಅನುರಾಗನಿಗೆ ಪ್ರಶ್ನಿಸಿದ್ದರು. ಸರ್, ಈಗಾಗಲೇ ಗ್ಲೋಬಲ್ ಇಂಡಿಯಾ ಕಂಪನಿಯಲ್ಲಿ ನನಗೆ ಪ್ಲೇಸ್ಮೆಂಟ್ ಆಗಿದೆ. ಪಿ ಜಿ ಮುಗಿಯುತ್ತಲೇ ಉದ್ಯೋಗಕ್ಕೆ ಸೇರಿಕೊಳ್ಳುವೆ. ಅಷ್ಟರೊಳಗೆ ಮನೆಯೊಂದನ್ನು ಬಾಡಿಗೆಗೆ ಹಿಡಿದು ಅಮ್ಮನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಮನೆ ಮಾಡುವೆ. ಅಮ್ಮ ನನ್ನ ಜೊತೆಗಿರುತ್ತಾಳೆ. ಇಷ್ಟು ಹೇಳಿ ಅನುರಾಗ್ ಸುಮ್ಮನಾದ. ಅನುರಾಗ್, ನೀವು ನಿಮ್ಮ ಅಮ್ಮನ ಜೊತೆಗೆ ಮಧುರಾಳ ಬಗ್ಗೆ ಪ್ರಸ್ತಾಪಿಸಿರುವಿರಾ? ಅವರ ಅಭಿಪ್ರಾಯವೇನು ಎಂಬುದು ತಿಳಿಯಬೇಕಾಗಿದೆ ಅಲ್ಲವೇ? ಮೇಲಾಗಿ ಮಧುರಾಳು ಎಂ ಟೆಕ್ ಮಾಡಬೇಕೆನ್ನುತ್ತಿದ್ದಾಳೆ. ಅಂದರೆ ಮದುವೆ ಕಡಿಮೆಯೆಂದರೂ ಎರಡು ವರ್ಷಗಳ ನಂತರವಷ್ಟೆ. ಇದಕ್ಕೆ ನಿಮ್ಮ ಅಮ್ಮ ಒಪ್ಪಬೇಕು. ಏನಂತೀರಾ? ಮೋಹನ್ರಾಜ್ ತಮ್ಮ ಮನದಲ್ಲಿದ್ದುದನ್ನು ತಿಳಿಸಿದ್ದರು. ಸರ್, ತಾವು ಹೇಳಿದ ವಿಚಾರಗಳೆಲ್ಲದರ ಬಗ್ಗೆ ನಾನು ಈಗಾಗಲೇ ನನ್ನಲ್ಲೇ ಯೋಚಿಸಿದ್ದೇನೆ. ಅಮ್ಮನಿಗೇನೋ ಎಂ ಟೆಕ್ ಮುಗಿಯುತ್ತಲೇ ನನ್ನ ಮದುವೆ ಮಾಡುವ ವಿಚಾರವಿದೆ. ಮಧುರಾಳ ಎಂ ಟೆಕ್ನ ಬಗ್ಗೆ ಅವರಿಗೆ ತಿಳಿಸಿ ಹೇಳುವ ಅಭಿಪ್ರಾಯ ನನ್ನದು. ಎರಡು ವರ್ಷವಷ್ಟೇ ತಾನೆ? ಹೇಗೋ ದಿನಗಳು ಸರಿದು ಹೋಗುತ್ತವೆ. ಅವಳ ಪಿ ಜಿ ಮುಗಿದ ಮೇಲೆಯೇ ಮಾಡಿಕೊಳ್ಳುವ ವಿಚಾರ ನನಗೂ ಇದೆ. ಅಂಥ ಅವಸರವೇನಿಲ್ಲ. ಅಮ್ಮ ನನ್ನ ಮಾತನ್ನು ತಳ್ಳಿ ಹಾಕುವುದಿಲ್ಲ. ಇನ್ನೇನು ಅಂತಿಮ ಪರೀಕ್ಷೆಗಳು ಇನ್ನೆರಡು ವಾರಗಳಲ್ಲಿ ಮುಗಿದು ಹೋಗುತ್ತವೆ. ನಾನು ಆಗ ಊರಿಗೆ ಹೋಗುವವನಿದ್ದೇನೆ. ಸಮಕ್ಷಮದಲ್ಲಿ ಅಮ್ಮನಿಗೆ ಎಲ್ಲ ವಿಷಯವನ್ನೂ ಹೇಳುವೆ. ಅನುರಾಗ್ ತನ್ನ ಮನದಲ್ಲಿದ್ದ ವಿಚಾರಗಳನ್ನು ಹೇಳಿದ. ಅನುರಾಗನ ವಿಚಾರಗಳು ಮಧುರಾಳ ತಂದೆ ತಾಯಿ ಇಬ್ಬರಿಗೂ ಸಮಂಜಸವೆನಿಸಿದವು.
ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಅತಿಮಧುರ ಅನುರಾಗ ಧಾರಾವಾಹಿ ಇಂದಿನ ಸಂಚಿಕೆ ಇಲ್ಲಿಗೆ ಮುಗಿದಿರುತ್ತದೆ. ಮುಂದಿನ ಸಂಚಿಕೆಯನ್ನು ಮುಂದೆ ಪ್ರಕಟಿಸಲಾಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.